ತಾಲೂಕು ದಲಿತ ಸಾಹಿತ್ಯ ಪರಿಷತ್ತು ಘಟಕಕ್ಕೆ ಹೊಸ ನಾಯಕತ್ವ ಆಯ್ಕೆಯಾಗಿ ಸಮಾಜಮುಖಿ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿರುವ ಪತ್ರಕರ್ತ ಡಿಕೆ ವಸಂತಯ್ಯರವರನ್ನು ಸರ್ವಾನುಮತದಿಂದ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ ಹೊಳೆನರ್ಜಿಪುರ ಪಟ್ಟಣದ ಹೇಮಾವತಿ ನದಿ ದಳದಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ಹಾಸನ ಜಿಲ್ಲಾ ಸಹಾಯ ಕಾರ್ಯದರ್ಶಿ ಹಾನ್ಗಲ್ ದೇವರಾಜ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಈ ಆಯ್ಕೆ ಪ್ರಕ್ರಿಯೆ ಜರುಗಿತು ಸಭೆಯಲ್ಲಿ ತಾಲೂಕು ಘಟಕದ ಇತರೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದ್ದು ಉಪಾಧ್ಯಕ್ಷರು ಕಡುವಿನ ಕೆಎಂ ನಾಗರಾಜ್ ಖಜಾಂಚಿ ಎಚ್ ಗಿರೀಶ್ ಗೌರವಾಧ್ಯಕ್ಷರು ವಿಕೆ ವೆಂಕಟೇಶ್ ಇವರೊಂದಿಗೆ ಹಲವಾರು ಕಾರ್ಯಕರ್ತರು ಹೊಸ ಕಾರ್ಯಕಾರಿ ಸಮಿತಿಗೆ ಸೇರ್ಪಡೆಯಾಗಿದ್ದಾರೆ ಕಾರ್ಯಕ್ರಮವು ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಸಂದೇಶಗಳಿಂದ ಕೂಡಿದ್ದು ಸಭೆ ಆರಂಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಸತಾಯಿ ಶ್ರೀ ಸಾಲುಮರ್ದಾ ತಿಮ್ಮಕ್ಕ ಅವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಲಾಯಿತು ತಿಮ್ಮಕ್ಕ ತಾಯಿಯವರ ಪರಿಸರ ಸೇವೆ ಮತ್ತು ಮಾನವೀಯ ಬದುಕಿಗೆ ಸಭಾ ಸದಸ್ಯರು ಶ್ರದ್ಧಾಂಜಲಿ ಅರ್ಪಿಸಿದರು ಸಭೆಯ ಪ್ರಾಸ್ತಾವಿಕ ನುಡಿಯಲ್ಲಿ ಮಧುಕೆ ದೇವರಾಜ್ ಮಾತನಾಡಿ ತಾಲೂಕು ಘಟಕದ ಅಧಿಕೃತ ಉದ್ಘಾಟನೆ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ನವೆಂಬರ್ ಜಿಲ್ಲಾ ನವೆಂಬರ್ ಮೂವತ್ತರಂದು ಜಿಲ್ಲಾ ಮಟ್ಟದ ಭವ್ಯ ಕವಿಗೋಷ್ಠಿಯೊಂದಿಗೆ ಆಚರಿಸಲಾಗುವುದೆಂದು ಘೋಷಿಸಿದರು ಈ ಕಾರ್ಯಕ್ರಮದ ಮೂಲಕ ದಲಿತ ಸಾಹಿತ್ಯ ಸಂಸ್ಕೃತಿ ಸಮಾಜ ಪರಿವರ್ತನೆಗಳ ಬಗ್ಗೆ ಚಿಂತನೆ ವೇದಿಕೆ ಸಿದ್ಧವಾಗಲಿದೆ ಎಂದರು ಅಧ್ಯಕ್ಷರಾಗಿ ಆಯ್ಕೆಗೊಂಡ ಪತ್ರಕರ್ತ ಡಿಕೆ ವಸಂತಯ್ಯರ್ ಅವರನ್ನು ಇದೇ ವೇಳೆ ಸನ್ಮಾನಿಸಿ ಗೌರವಿಸಿದರು ಈ ಮಹತ್ವದ ಸಭೆಯಲ್ಲಿ ಸಂಘಟನಾ ಕಾರ್ಯದರ್ಶಿ ಕೃಷ್ಣಯ್ಯ ಕೃಷ್ಣದಾಸ್ ಸೋಮಶೇಖರ್ ಎಂ ಮಹಿಳಾ ಸರ್ಕಾರಿ ಡಿಪ್ಲೊಮಾ ಕಾಲೇಜಿನ ಉಪನ್ಯಾಸಕ ಎನ್ಆರ್ ಶಿವರಾಮ್ ಡಿಆರ್ ರಂಗಸ್ವಾಮಿ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷ ಎಚ್ ಡಿ ಲಕ್ಷ್ಮಣ್ ಸೇರಿದಂತೆ ಅನೇಕ ದಲಿತ ಮುಖಂಡರು ಹಾಜರಿದ್ದರು ಶ್ರೀನಿವಾಸ್ ಟಿವಿ ನ್ಯೂಸ್ ಕನ್ನಡ ಹಾಸನ